ನಮಸ್ಕಾರ ಆತ್ಮೀಯ ಧನು ರಾಶಿಯ ಬಂಧುಗಳೇ, ಎಷ್ಟೇ ದುಡಿದರೂ ಕೈಯಲ್ಲಿ ಒಂದು ರೂಪಾಯಿ ಉಳಿಯುತ್ತಿಲ್ಲವಾ? ಬಂದ ದುಡ್ಡು ಬಂದ ಹಾಗೆಯೇ ಖರ್ಚಾಗಿ ಹೋಗುತ್ತಿದೆಯೇ? ಎಲ್ಲರಿಗೂ ಸಹಾಯ ಮಾಡುವ ನನಗೆ ಕಷ್ಟ ಬಂದಾಗ ಮಾತ್ರ ಯಾರೂ ಇಲ್ಲ ಎಂದು ಕೊರಗುತ್ತಿದ್ದೀರಾ? 2025 ಮುಗಿಯುತ್ತಾ ಬಂತು, ಅಂದುಕೊಂಡ ಒಂದೇ ಒಂದು ಕೆಲಸವೂ ಪೂರ್ತಿಯಾಗಿಲ್ಲ ಎಂದು ರಾತ್ರಿ ನಿದ್ದೆ ಬಾರದೆ ಒದ್ದಾಡುತ್ತಿದ್ದೀರಾ? ಉತ್ತರ ಹೌದು ಎಂದಾದರೆ ಈ ಡಿಸೆಂಬರ್ ತಿಂಗಳು ಧನುರಾಶಿಯವರ ಪಾಲಿಗೆ ಸುವರ್ಣ ಕಾಲವಾಗಲಿದೆ. ನಿಮ್ಮ ರಾಶ್ಯಾಧಿಪತಿ ಗುರುವಿನ ಸಂಪೂರ್ಣ ಅನುಗ್ರಹ ಈ ತಿಂಗಳು ನಿಮಗೆ ಸಿಗಲಿದೆ. ನಿಮ್ಮ ಆರ್ಥಿಕ ಸಂಕಷ್ಟಗಳಿಗೆ ಇದು ಮುಕ್ತಿ ಹಾಡುವ ಸಮಯ. ಆದರೆ ಈ ರಾಜಯೋಗದ ನಡುವೆಯೂ ಒಂದು ದೊಡ್ಡ ಗಂಡಾಂತರ ನಿಮ್ಮನ್ನು ಕಾಯುತ್ತಿದೆ. ಹಣವೇನೋ ಬರುತ್ತದೆ, ಆದರೆ ಬಂದ ಹಣ ಉಳಿಯುತ್ತಾ ಅಥವಾ ಯಾರ ಪಾಲಾಗುತ್ತೆ? ಈ ತಿಂಗಳು ನೀವು ಮಾಡಬಾರದ ಆ ಒಂದು ತಪ್ಪು ಯಾವುದು? ಅದಕ್ಕೆ ಪರಿಹಾರವೇನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ, ರಾಯರಿದ್ದಾರೆ ಎಂದು ಕಾಮೆಂಟ್ ಮಾಡಿ. ಧನುರಾಶಿಯವರೇ, ನೀವು ಅಗ್ನಿತತ್ವದವರು. ನೇರ ನುಡಿ, ನಿಷ್ಠುರವಾದಿಗಳು. ನಿಮ್ಮ ಮನಸ್ಸಿನಲ್ಲಿ ಕಲ್ಮಶ ಇರುವುದಿಲ್ಲ. ಆದರೆ ನಿಮ್ಮ ನೇರ ಮಾತುಗಳಿಂದಲೇ ನೀವು ಸಾಕಷ್ಟು ಶತ್ರುಗಳನ್ನು ಮಾಡಿಕೊಂಡಿದ್ದೀರಿ. ಕಳೆದ 6 ತಿಂಗಳಿಂದ ಆರೋಗ್ಯ ಸಮಸ್ಯೆ ಮತ್ತು ಸಾಲದ ಬಾಧೆ ನಿಮ್ಮನ್ನು ಹೈರಾಣು ಮಾಡಿದೆ. ಆದರೆ ಡಿಸೆಂಬರ್ ತಿಂಗಳಲ್ಲಿ ಗ್ರಹಗಳ ಸಂಚಾರ ನಿಮ್ಮ ಪರವಾಗಿದೆ. ಸೂರ್ಯ ಮತ್ತು ಗುರುವಿನ ಪ್ರಭಾವದಿಂದ ನಿಮ್ಮ ಕಳೆದು ಹೋದ ಕೀರ್ತಿ, ಪ್ರತಿಷ್ಠೆ ಮರಳಿ ಬರಲಿದೆ. ಮೊದಲಿಗೆ ನಿಮ್ಮ ವೃತ್ತಿಜೀವನ. ಕಳೆದ ಕೆಲವು ಸಮಯದಿಂದ ಒಂದೇ ಜಾಗದಲ್ಲಿ ಕುಳಿತು ಅರ್ಹತೆಗೆ ತಕ್ಕ ಮನ್ನಣೆ, ಸಂಬಳ ಸಿಗದೆ ನೊಂದುಕೊಂಡಿದ್ದ ನಿಮಗೆ ಇದೀಗ ಕಾಲ ಕೂಡಿ ಬಂದಿದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಲಿದ್ದಾರೆ. ಬಹುದಿನಗಳಿಂದ ನಿರೀಕ್ಷೆಯಲ್ಲಿದ್ದ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳ ಖಚಿತವಾಗಿ ನಿಮ್ಮ ಕೈ ಸೇರಲಿದೆ. ಕೆಲವರಿಗೆ ತಾವು ಬಯಸಿದ ಸ್ಥಳಕ್ಕೆ ವರ್ಗಾವಣೆ ಯೋಗವಿದೆ. ಇನ್ನು ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಈ ತಿಂಗಳು ಅತ್ಯಂತ ಶುಭದಾಯಕವಾಗಿದೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಬಂದು ನಿಮಗೊಂದು ಸ್ಥಿರವಾದ ಉದ್ಯೋಗ ಸಿಗುವ ಎಲ್ಲಾ ಲಕ್ಷಣಗಳಿವೆ. ವಿದೇಶದಲ್ಲಿ ಉದ್ಯೋಗ ಹುಡುಕುತ್ತಿರುವವರ ಕನಸು ಕೂಡ ನನಸಾಗುವ ಸಮಯವಿದು. ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಇಷ್ಟು ದಿನ ಅನುಭವಿಸಿದ ನಷ್ಟವೆಲ್ಲ ಸರಿದು ಲಾಭದ ಹೊಳೆ ಹರಿಯಲಿದೆ. ಇನ್ನು ಕೆಲವರಿಗಂತೂ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಆಲೋಚನೆ ಮೂಡಬಹುದು. ಇಷ್ಟು ದಿನ ಒಂದೇ ಕಂಪನಿಯಲ್ಲಿ ಮಾಡಿದ ಕೆಲಸ ಸಾಕು, ಇನ್ನು ಈ ಕಂಪನಿಯಲ್ಲಿ ನನಗೆ ಬೆಲೆ ಸಿಗುತ್ತಿಲ್ಲ, ಅದಕ್ಕಾಗಿ ಮುಂದಿನ ನನ್ನ ಬೆಳವಣಿಗೆಗಾಗಿ ಈ ಕೆಲಸವನ್ನು ಬಿಟ್ಟು ಬೇರೊಂದು ಕೆಲಸಕ್ಕೆ ಸೇರಬೇಕು ಎಂಬ ದೃಢ ನಿರ್ಧಾರ ನಿಮ್ಮಲ್ಲಿ ಮೂಡಬಹುದು. ಇದು ಕೂಡ ಅತ್ಯುತ್ತಮ ನಿರ್ಧಾರವಾಗಿರುತ್ತದೆ. ಗ್ರಹಗಳ ಸಕಾರಾತ್ಮಕತೆಯು ನಿಮ್ಮ ವೃತ್ತಿ ಜೀವನದಲ್ಲಿ ಶುಭ ಫಲಗಳನ್ನು ನೀಡುತ್ತದೆ. ಆದರೆ ನೀವು ಕಠಿಣ ಪರಿಶ್ರಮ, ಶ್ರದ್ಧೆ ಮತ್ತು ಸ್ಕಿಲ್ ಬಳಸಿಕೊಳ್ಳಬೇಕು. ಪೊಲೀಸ್, ಸೈನ್ಯ, ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ಶಸ್ತ್ರಚಿಕಿತ್ಸೆ ಮತ್ತು ಕ್ರೀಡಾ ಕ್ಷೇತ್ರಗಳಲ್ಲಿರುವವರಿಗೆ ಇದು ಯಶಸ್ಸಿನ ಕಾಲ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅವರ ಅರ್ಹತೆಗೆ ತಕ್ಕ ಅತ್ಯುತ್ತಮ ಅವಕಾಶಗಳು ಸಿಗಲಿವೆ. ಸ್ವಂತ ಉದ್ಯಮವನ್ನು ನಡೆಸುತ್ತಿರುವವರು ತಮ್ಮ ವ್ಯವಹಾರವನ್ನು ವಿಸ್ತರಿಸಲು ಅಥವಾ ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಸರಕಾರಿ ಕಾಂಟ್ರಾಕ್ಟ್ಗಳನ್ನು ಪಡೆದು ನಡೆಸುವಂತಹ ವ್ಯವಹಾರಗಳಿಗೆ ಪರವಾನಗಿ ಸಿಗಲಿದೆ. ನೀವು ಅಂದುಕೊಂಡಂತಹ ಕಾಂಟ್ರಾಕ್ಟ್ಗಳು ಶೀಘ್ರದಲ್ಲಿ ನಿಮ್ಮ ಕೈ ಸೇರಲಿದೆ. ಜ್ಞಾನ ಮತ್ತು ಅದೃಷ್ಟದ ಬೆಂಬಲ. ಇದೇ ಸಮಯದಲ್ಲಿ ದೇವಗುರು ಬೃಹಸ್ಪತಿಯು ನಿಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ಅದೃಷ್ಟವೂ ನಿಮ್ಮ ಕೈ ಹಿಡಿಯಲಿದೆ. ನಿಮ್ಮ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಸಾಗಲಿದ್ದು ದೀರ್ಘಕಾಲೀನ ಲಾಭವನ್ನು ತಂದುಕೊಡಲಿವೆ. ಇನ್ನು ಹಣಕಾಸಿನ ವಿಚಾರ. ನಿಮ್ಮ ರಾಶ್ಯಾಧಿಪತಿ ಗುರು ಮತ್ತು ಲಾಭ ಸ್ಥಾನದಲ್ಲಿರುವ ಸೂರ್ಯನ ಕೃಪೆಯಿಂದ ಈ ತಿಂಗಳು ಹಣದ ಹರಿವು ಅತ್ಯುತ್ತಮವಾಗಿರುತ್ತದೆ. ಗುರುಬಲದ ಸಂಪೂರ್ಣ ಲಾಭ ನಿಮಗೆ ಆರ್ಥಿಕ ರೂಪದಲ್ಲಿ ದಕ್ಕಲಿದೆ.
ನಿಮ್ಮ ಶ್ರಮಕ್ಕೆ ಮತ್ತು ಬುದ್ಧಿವಂತಿಕೆಗೆ ತಕ್ಕ ಪ್ರತಿಫಲ ಖಂಡಿತ ಸಿಗುತ್ತದೆ. ತಿಂಗಳ ಆರಂಭದಿಂದಲೇ ಆರ್ಥಿಕ ಚಟುವಟಿಕೆಗಳು ಗರಿಗೆದರುತ್ತವೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳಲಿವೆ. ನೀವು ಹಿಂದೆ ಮಾಡಿದ್ದ ಹೂಡಿಕೆಗಳು, ವಿಶೇಷವಾಗಿ ಭೂಮಿ, ಬಂಗಾರ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಮಾಡಿದರೆ ಅದು ಈಗ ಭಾರಿ ಲಾಭವನ್ನು ತಂದುಕೊಡಲಿದೆ. ಹಳೆಯ ಸಾಲಗಳಿಂದ ಮುಕ್ತಿ ಹೊಂದುವ ಸಮಯವಿದು. ಈ ತಿಂಗಳು ನೀವು ಹೊಸ ಮನೆ, ವಾಹನ ಅಥವಾ ನಿವೇಶನವನ್ನು ಖರೀದಿಸುವ ಯೋಗ ಬಹಳ ಪ್ರಬಲವಾಗಿದೆ. ಆದರೆ ಒಂದು ವಿಷಯ ನೆನಪಿಡಿ, ಗುರುವು ವಿಸ್ತರಣೆಯ ಕಾರಕ. ಹಾಗಾಗಿ ಆದಾಯ ಹೆಚ್ಚಾದಂತೆ ಶುಭ ಕಾರ್ಯಗಳಿಗೆ ಖರ್ಚು ಕೂಡ ಹೆಚ್ಚಾಗಬಹುದು. ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕುವುದು ನಿಮ್ಮ ಜಾಣತನ. ಆರೋಗ್ಯದ ದೃಷ್ಟಿಯಿಂದ ನವೆಂಬರ್ ತಿಂಗಳು ಮಿಶ್ರಫಲವಾಗಿರುತ್ತದೆ. ಗುರುಬಲದಿಂದ ನಿಮ್ಮಲ್ಲಿ ಹೊಸ ಚೈತನ್ಯ ಮತ್ತು ಮಾನಸಿಕ ಉತ್ಸಾಹ ತುಂಬಿರುತ್ತದೆ. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿದ್ದವರಿಗೆ ಉತ್ತಮ ಚೇತರಿಕೆ ಕಾಣಲಿದೆ. ಆದರೆ ನಿಮ್ಮ ರಾಶ್ಯಾಧಿಪತಿ ಗುರುವು ಕೊಬ್ಬು ಮತ್ತು ಜೀರ್ಣಕ್ರಿಯೆಯ ಕಾರಕನೂ ಹೌದು. ಕೆಲಸದ ಒತ್ತಡ ಮತ್ತು ಸಂತೋಷದಲ್ಲಿ ಆಹಾರದ ಮೇಲೆ ನಿಯಂತ್ರಣ ತಪ್ಪುವ ಸಾಧ್ಯತೆ ಇದೆ. ಇದರಿಂದ ತೂಕ ಹೆಚ್ಚಾಗುವುದು, ಲಿವರ್ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಣ್ಣಪುಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆಹಾರದಲ್ಲಿ ಹಿಡಿತವಿರಲಿ, ಲಘು ವ್ಯಾಯಾಮ ಮತ್ತು ಧ್ಯಾನವನ್ನು ರೂಢಿಸಿಕೊಳ್ಳಿ. ಗುರುಬಲದ ಅನುಗ್ರಹದಿಂದ ಈ ತಿಂಗಳು ಪ್ರೀತಿ ಪ್ರೇಮಕ್ಕೆ ಅತ್ಯಂತ ಪವಿತ್ರವಾದ ಸಮಯ. ಪ್ರೀತಿಯಲ್ಲಿರುವ ಜೋಡಿಗಳ ನಡುವೆ ಇದ್ದ ಹಳೆಯ ಮನಸ್ತಾಪಗಳು ದೂರವಾಗಿ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ, ಅಂದರೆ ವಿವಾಹಕ್ಕೆ ಕೊಂಡೊಯ್ಯಲು ಪೋಷಕರ ಒಪ್ಪಿಗೆ ಸಿಗುವ ಅತ್ಯುತ್ತಮ ಸಮಯವಿದು. ಇನ್ನು ಒಂಟಿಯಾಗಿರುವ ಧನು ರಾಶಿಯವರಿಗೆ ನಿಮ್ಮಂತೆಯೇ ಜ್ಞಾನಿ, ಸಂಸ್ಕಾರವಂತ ಮತ್ತು ಉತ್ತಮ ಗುಣಗಳನ್ನು ಹೊಂದಿರುವ ಜೀವನ ಸಂಗಾತಿ ಸಿಗುವ ಸಾಧ್ಯತೆಗಳು ದಟ್ಟವಾಗಿವೆ. ಶುಭ ಸಮಾರಂಭವೊಂದರಲ್ಲಿ ಈ ಭೇಟಿಯಾಗುವ ಯೋಗವಿದೆ. ವಿವಾಹಿತರ ಜೀವನದಲ್ಲಿ ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಸಂಗಾತಿಯೊಂದಿಗೆ ಧಾರ್ಮಿಕ ಯಾತ್ರೆ ಅಥವಾ ದೂರದ ಪ್ರಯಾಣ ಬೆಳೆಸುವ ಯೋಗವಿದೆ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲೂ ದೊಡ್ಡ ಯಶಸ್ಸು ಕಂಡುಬರುವುದು. ಇದು ನಿಮ್ಮ ಕುಟುಂಬದ ಸಂತೋಷವನ್ನು ಇಮ್ಮಡಿಗೊಳಿಸುತ್ತದೆ. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಯುಗ. ಜ್ಞಾನಕಾರಕನಾದ ಗುರು ನಿಮ್ಮ ಅಧಿಪತಿಯಾಗಿರುವುದರಿಂದ ನಿಮ್ಮ ಏಕಾಗ್ರತೆ ಮತ್ತು ಗ್ರಹಣ ಶಕ್ತಿ ಉತ್ತುಂಗದಲ್ಲಿರುತ್ತದೆ. ಹಿಂದೆ ಕಠಿಣವೆನಿಸಿದ ವಿಷಯಗಳು ಈಗ ಸುಲಭವಾಗಿ ಅರ್ಥವಾಗುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿದ್ದರೆ ಈ ತಿಂಗಳು ಆ ಕನಸು ನನಸಾಗುತ್ತದೆ. ನಿಮ್ಮ ಗುರುಗಳ ಮತ್ತು ಹಿರಿಯರ ಆಶೀರ್ವಾದ ಪಡೆದು ಮುನ್ನಡೆಯಿರಿ. ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ ಮತ್ತು ಸಂಭ್ರಮದ ವಾತಾವರಣವಿರುತ್ತದೆ. ಗುರುಬಲದಿಂದ ಮನೆಯಲ್ಲಿ ಪೂಜೆ, ಹೋಮ, ಹವನ ಅಥವಾ ಮದುವೆಯಂತಹ ಶುಭ ಕಾರ್ಯಗಳು ಜರುಗುವ ಸಾಧ್ಯತೆ ಇದೆ. ಪೋಷಕರ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಕಾಣಲಿದೆ. ಕುಟುಂಬದ ಹಿರಿಯರೊಂದಿಗೆ ನಿಮ್ಮ ಸಂಬಂಧ ಬಹಳ ಮಧುರವಾಗಿರುತ್ತದೆ. ಆಸ್ತಿಗೆ ಸಂಬಂಧಿಸಿದ ಹಳೆಯ ವಿವಾದಗಳು ಅಥವಾ ಕೌಟುಂಬಿಕ ಕಲಹಗಳು ಇದ್ದರೆ ಅವುಗಳನ್ನು ಬಗೆಹರಿಸಲು ಇದು ಅತ್ಯಂತ ಸೂಕ್ತ ಸಮಯ. ನಿಮ್ಮ ಒಂದು ಜಾಣ್ಮೆಯ ಮಾತು ಎಲ್ಲವನ್ನೂ ಸರಿಪಡಿಸುತ್ತದೆ. ಇಷ್ಟೆಲ್ಲ ಒಳ್ಳೆಯದಾಗುವಾಗ ನಾನು ಮೊದಲೇ ಹೇಳಿದಂತೆ ಒಂದು ದೊಡ್ಡ ಸಮಸ್ಯೆ ಈ ತಿಂಗಳು ನಿಮ್ಮನ್ನು ಕಾಡಲಿದೆ. ಅದುವೇ ಆತುರ ಮತ್ತು ಅಹಂಕಾರ. ಹೌದು ಧನುರಾಶಿಯವರೇ, ಯಶಸ್ಸು ತಲೆಗೆ ಏರುವ ಸಮಯವಿದು. ಹಣ ಬಂದ ಕೂಡಲೇ ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಬರಬಹುದು. ಎಲ್ಲವೂ ನನಗೆ ಗೊತ್ತು ಎನ್ನುವ ಅಹಂ ಇರಬಹುದು, ಅಥವಾ ಯಾವುದೇ ವಿಚಾರವನ್ನು ಆಳವಾಗಿ ಯೋಚಿಸದೆ ತೆಗೆದುಕೊಳ್ಳುವ ಆತುರದ ನಿರ್ಧಾರಗಳು ನಿಮಗೆ ಮುಳುವಾಗಬಹುದು. ಇದರ ಜೊತೆಗೆ ಈ ತಿಂಗಳು ನೀವು ಆರೋಗ್ಯದ ಕಡೆಗೆ ನಿರ್ಲಕ್ಷ್ಯ ಮಾಡಿದರೆ ಬಂದ ಹಣವೆಲ್ಲವೂ ಆಸ್ಪತ್ರೆ ಪಾಲಾಗುವ ಅಪಾಯವಿದೆ. ಉಷ್ಣಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಹೊಟ್ಟೆನೋವು ಅಥವಾ ಕಾಲು ನೋವು ನಿಮ್ಮನ್ನು ಬಾಧಿಸಬಹುದು. ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರ ಅಗತ್ಯ. ಈ ಸಮಸ್ಯೆಗಳಿಂದ ಪಾರಾಗಿ ಬಂದ ಅದೃಷ್ಟವನ್ನು ಉಳಿಸಿಕೊಳ್ಳಲು ಇಲ್ಲಿದೆ ಸರಳ ಪರಿಹಾರ. ಈ ತಿಂಗಳ ಪ್ರತಿ ಗುರುವಾರ ಸ್ನಾನ ಮಾಡಿದ ನಂತರ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ. ನಿಮ್ಮ ಇಷ್ಟ ದೈವ ಅಥವಾ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ದರ್ಶನ ಪಡೆಯಿರಿ. ಗುರುವಾರದಂದು 5 ಬಾಳೆಹಣ್ಣುಗಳನ್ನು ಅಥವಾ ಕಡಲೆಬೇಳೆಯನ್ನು ದೇವಸ್ಥಾನಕ್ಕೆ ಅಥವಾ ಬಡವರಿಗೆ ದಾನ ಮಾಡಿ. ಇದು ಗುರುಗ್ರಹವನ್ನು ಶಾಂತಗೊಳಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಓಂ ಬೃಂ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಇದು ನಿಮ್ಮ ಕೋಪ ಮತ್ತು ಆತುರವನ್ನು ಕಡಿಮೆ ಮಾಡಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಧನು ರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮಗೆ ಸವಾಲು ಮತ್ತು ಗೆಲುವು ಎರಡನ್ನೂ ತರುತ್ತಿದೆ. ಆತುರ ಪಡದೆ ತಾಳ್ಮೆಯಿಂದ ಹೆಜ್ಜೆ ಇಟ್ಟರೆ 2026ರ ಹೊಸ ವರ್ಷವನ್ನು ನೀವು ರಾಜರಂತೆ ಸ್ವಾಗತಿಸಬಹುದು. ಈ ತಿಂಗಳ ನಿಮ್ಮ ಅದೃಷ್ಟದ ಬಣ್ಣ ಹಳದಿ ಮತ್ತು ಕೇಸರಿ. ಈ ತಿಂಗಳ ನಿಮ್ಮ ಅದೃಷ್ಟದ ದಿನ ಗುರುವಾರ ಮತ್ತು ಭಾನುವಾರ. ಹಣಕಾಸಿನ ವ್ಯವಹಾರಗಳನ್ನು ಗುರುವಾರ ಮಾಡಿ, ಪ್ರಯಾಣಕ್ಕೆ ಭಾನುವಾರ ಪ್ರಶಸ್ತವಾಗಿದೆ. ನಿಮ್ಮ ಕಷ್ಟಗಳೆಲ್ಲ ಕರಗಿ ಈ ಡಿಸೆಂಬರ್ ತಿಂಗಳು ನಿಮ್ಮ ಬಾಳಲ್ಲಿ ಹೊಸ ಬೆಳಕು ಮೂಡಿಸಲಿ ಎಂದು ಹಾರೈಸುತ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯ ಮಾಹಿತಿಗಾಗಿ ಮತ್ತು ಮುಂದಿನ ರಾಶಿಗಳ ಭವಿಷ್ಯ ತಿಳಿಯಲು rashi master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮರೆಯದೆ ಲೈಕ್ ಮಾಡಿ ಮತ್ತು ನಿಮ್ಮ ಧನುರಾಶಿಯ ಮಿತ್ರರೊಂದಿಗೆ ಹಂಚಿಕೊಳ್ಳಿ.